ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ಹೊಸ ಅಪ್ಡೇಟ್ ಬಂದಿದೆ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವ ದಿನಾಂಕವನ್ನು ಮತ್ತೆ ವಿಸ್ತರಣೆಯನ್ನು ಮಾಡಿದ್ದಾರೆ. ಇದೇ ಒಂದು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಕೊನೆ ದಿನಾಂಕ ಇತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೋದಕ್ಕೆ. ಈ ಒಂದು ನಮ್ಮ ಕಲಬುರಗಿ ಡಿವಿಷನ್ದು ಏನಿದೆಯಲ್ಲ ಸರ್ವರು, ಆ ಒಂದು ಸರ್ವರ್ ಇಪ್ಪತ್ತೆಂಟು ಕೊನೆ ದಿನಾಂಕ ಇತ್ತು. ಮತ್ತು ಇವಾಗ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ಕೊನೆ ದಿನಾಂಕ ಬಂದು ಮೂವತ್ತೊಂದು ಮಾರ್ಚು ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಈ ತಿಂಗಳು ನಿಮಗೆ ಕೊನೆಯವರೆಗೂ ಇರುತ್ತೆ. ಯಾರೆಲ್ಲ ಒಂದು ತಿದ್ದುಪಡಿ ಮಾಡ್ಕೋಕೆ ವೇಟ್ ಮಾಡ್ತಾ ಇದ್ದಾರೆ, ಏನೂ ಮಾಡ್ಕೊಂಡಿಲ್ಲ, ಅವ್ರಿಗೆ ಅವಕಾಶ ಇದೆ, ಮಾಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಕೇವಲ ಗುಲ್ಬರ್ಗ ಡಿವಿಷನು. ಗುಲ್ಬರ್ಗ ಡಿವಿಷನ್ ಅಂದರೆ ಸರ್ವರಲ್ಲಿ ಯಾವ ಎಷ್ಟು ಡಿ ಡಿಸ್ಟಿಕ್ ಬರ್ತವೆ ಅವಕ್ಕೆ ಮಾತ್ರ ಇದು ಅನ್ವಯ ಆಗುತ್ತೆ. ಮತ್ತು ಮೈಸೂರು, ಬೆಂಗಳೂರು ಸರ್ವರು ಬೇರೆ ಇರುತ್ತೆ. ಸೊ ಅದರ ಅಪ್ಡೇಟ್ ಬಂದಾಗ ತಿಳಿಸ್ಕೊಡ್ತೀನಿ. ನಾನು ಮಾತ್ರ ಇವಾಗ ತಿಳಿಸ್ಕೊಡ್ತಿರೋದು ಗುಲ್ಬರ್ಗ ಸರ್ವರ್ ಬಗ್ಗೆ. ಈ ಒಂದು ಈ ಒಂದು ಸೇರ್ಪಡೆ ಆಗಿರ್ಬೋದು ಅಥವಾ ಫೋಟೋ ಬದಲಾವಣೆ ರೇಷನ್ ಕಾರ್ಡ್ನಲ್ಲಿ ಮತ್ತು ವಿಳಾಸ ಬದಲಾವಣೆ ಅಥವಾ ಅಂಗಡಿ ಒಂದು ಹೆಸರನ್ನು ಬದಲಾವಣೆ ಮಾಡ್ಕೋಬೇಕಾದ್ರೆ ಮತ್ತು ಸದಸ್ಯರನ್ನು ಸೇರಿಸೋದಾಗಲಿ ಮತ್ತು ಡಿಲೀಟ್ ಮಾಡ್ಕೋದಾಗಲಿ ಮಾಡ್ಕೋಬೋದು ನೀವು. ಮಾರ್ಚ್ ಮೂವತ್ತೊಂದರವರೆಗೂ ಅವಕಾಶ ಇದೆ. ಬೇಗ ಹೋಗಿ ಹತ್ತಿರದ ಒಂದು ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಬೆಂಗಳೂರನ್ನು ಕೇಂದ್ರದಲ್ಲಿ ಹೋಗಿ ನೀವು ಈ ಒಂದು ತಿದ್ದುಪಡಿಯನ್ನು ಮಾಡ್ಕೋಬೋದು. ಮತ್ತು ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಈ ಒಂದು ತಿದ್ದುಪಡಿ ಮಾಡ್ಕೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ಹೊಸ ಒಂದು ಪಡಿತರ ಚೀಟಿಗೆ ಯಾವುದೇ ರೀತಿ ಅರ್ಜಿ ಆಹ್ವಾನ ಆಗಿಲ್ಲ. ಆದಾಗ ನಿಮಗೆ ಖಂಡಿತವಾಗಿ ಇನ್ಫಾರ್ಮೇಷನ್ ಕೊಡ್ತೇನೆ. ಹೊಸ ಒಂದು ಪಡಿತರ ಚೀಟಿಗೆ ಈ ಒಂದು ಬೆಂಗಳೂರನ್ನು, ಕರ್ನಾಟಕವನ್ನು ಅಥವಾ ಗ್ರಾಮವನ್ನಲ್ಲಿ ಕೇವಲ ಒಂದು ದಿನ ಮಾತ್ರ ಕೊಡ್ತಾರೆ. ಅದು ಯಾವಾಗ ಬಿಡ್ತಾರೋ ಅಂತ ಗೊತ್ತಾಗೋದಿಲ್ಲ, ಸಡನ್ಲಿ ಬಿಡ್ತಾರೆ. ಒಂದು ದಿನ ಮಾತ್ರ ನಾವು ಒಂದು ಅವಕಾಶ ಕೊಡ್ತಾರೆ ಹೊಸ ಒಂದು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸೋಕೆ. ಸೊ ಬಿಟ್ಟಾಗ ನಿಮ್ಗೆ ಹೇಳ್ತೇವೆ. ಯಾಕಂದರೆ ಅಡ್ವಾನ್ಸ್ ಆಗಿ ನಾವು ಹೇಳಕ್ಕೆ ಬರೋದಿಲ್ಲ, ಯಾವತ್ತು ಬಿಡ್ತಾರೆ, ಯಾವ ದಿನಾಂಕ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಸೊ ಬಿಟ್ಟ ತಕ್ಷಣವೇ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ. ಅವತ್ತೇ ನೀವು ರೇಷನ್ ಕಾರ್ಡನ್ನು ಹೊಸದು ಅಪ್ಲೈಗೆ ಮಾಡ್ಕೋಬೋದು. ಹೊಸ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾವುದೇ ರೀತಿ ನೀವು ಹಳೆ ಒಂದು ರೇಷನ್ ಕಾರ್ಡ್ನಲ್ಲಿ ಇರಬಾರ್ದು. ಅಂದಾಗ ಮಾತ್ರ ನಿಮಗೆ ಹೊಸ ಒಂದು ರೇಷನ್ ಕಾರ್ಡ್ ಹಾಕೋಕ್ಕೆ ಅವಕಾಶ ಇರುತ್ತೆ. ಹಳೆ ರೇಷನ್ ಕಾರ್ಡ್ನಲ್ಲಿ ಇದ್ದರೆ ಅಂದರೆ ನಿಮಗೆ ಬರೋದಿಲ್ಲ. ಮೊದಲು ಡಿಲೀಟ್ ಮಾಡಿಸ್ಬೇಕು. ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವುದೇ ರೀತಿ ರೇಷನ್ ಕಾರ್ಡ್ನಾಗ ಇರಬಾರ್ದು ಅವ್ರು ಮುಂಚೆ. ಸೊ ಅವ್ರನ್ನೆಲ್ಲ ಡಿಲೀಟ್ ಮಾಡಿಸ್ಬೇಕು ಹಳೆ ಒಂದು ರೇಷನ್ ಕಾರ್ಡ್ನಲ್ಲಿ ಹೊಸದಾಗಿ ಇಳಿಸ್ಬೇಕಂದ್ರೆ. ಬೇಕಾಗೋ ಡಾಕ್ಯುಮೆಂಟು ಆಧಾರ್ ಕಾರ್ಡು ಮತ್ತು ಒಬ್ಬರದು ಸದಸ್ಯರದು ಕ್ಯಾಸ್ಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ನೋಡ್ಕೊಳ್ಳಿ. ಹಾಗೆ ನಮ್ಮ ಒಂದು ವಾಟ್ಸಪ್ ಚಾನಲ್ ಗ್ರೂಪ್ ಇದೆ, ಅದು ಕೂಡ ಜಾಯ್ನ್ ಆಗಿ. ಹಾಗೂ ಇನ್ಸ್ಟಾಗ್ರಾಮ್ I D ಕೂಡ ಕೊಟ್ಟಿರ್ತೇನೆ. ಅಲ್ಲಿ ಬಂದು ನೀವು ಏನಾದರೂ ಕ್ವಶನ್ನು ಡೌಟ್ಸ್ ಇದ್ದರೆ ನೀವು ಬಂದು ಮೆಸೇಜ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಸೊ ಇದಿಷ್ಟು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದ್ರ ರಿಲೇಟೆಡ್ ಆಗಿ ಏನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Thank you, thanks for the watching.